ಕ್ಷೇತ್ರದಲ್ಲಿ ಪ್ರಚಾರ ಒಳ್ಳೆ ರೀತಿ ನಡೀತಾ ಇದೆ. ಎಲ್ಲ ಕಡೆ ಜನರ ಸ್ವಇಚ್ಛೆಯಿಂದ ಬಂದು ನಮ್ಮ ಪ್ರಚಾರಕ್ಕೆ ಯಶಸ್ವಿಗೊಳಿಸ್ತಾ ಇದ್ದಾರೆ.
ಸರ್, ಈಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚುನಾವಣೆ ಆಗಿತ್ತು ಸರ್, ಅದರ ಬಳಿಕ ಈಗ ಚುನಾವಣೆ ಆಗ್ತಾರೆ
ಇಪ್ಪತ್ತರಾಗ ಆಗಿಲ್ಲ,
ಇಪ್ಪತ್ನಾಲ್ಕರಾಗ
ಆಗಿಲ್ಲ ಆಗಿಲ್ಲ ಎರಡ್ ಸಾವಿರದ ನಾಲ್ಕರಾಗ ಚುನಾವಣೆ ಆಗಿತ್ತು, ಆ ಥರ ಮುಂದೆ ಆಗಿಲ್ಲ.
ಇನ್ನೂವರೆಗೂ ಯಾವುದೇ ರೀತಿ ನಾಲ್ಕು ಹಾ ಅದ್ರ ಬಳಿಕನೇ ಚುನಾವಣೆ ಯಾಕೆ ಸರ್ ಒಗ್ಗಟ್ಟಿನಲ್ಲಿ?
ಅಲ್ಲ, ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಯಮಕನಮರಡಿ ಕ್ಷೇತ್ರ ಹಾಗೂ ಹುಕ್ಕೇರಿ ಮತಕ್ಷೇತ್ರ ಎರಡು ವ್ಯಾಪ್ತಿದಾಗ ಬರ್ತಾವೆ.
ಹ್ಞೂ ಸರ್,
ಈ ಕೆ ಬಿ ಎಲೆಕ್ಟ್ರಿಕ್ ಸೊಸೈಟಿ ವ್ಯಾಪ್ತಿದಾಗ ಬರ್ತಾವೆ. ಅದಕ್ಕೆ ನಮ್ಮ ಹುಕ್ಕೇರಿಯಲ್ಲಿ ಸೆವೆಂಟಿ ಪರ್ಸೆಂಟ್ ಮತದಾರ ಇರೋದ್ರಿಂದ ನಾವು ಹನ್ನೊಂದು ಸೀಟು, ನಾಲ್ಕು ಸೀಟ್ ಯಮಕನಮರಡಿ ಮತಕ್ಷೇತ್ರದಿಂದ ನಾಲ್ಕು ಸೀಟ್ ಅಂದರೆ ನಾಲ್ಕು ಜಡ್ ಪಿ ಬರ್ತಾವೆ, ಅದಕ್ಕೆ ನಾಲ್ಕು ಸೀಟ್ ಅಲ್ಲಿ ಕೊಟ್ಟಿದ್ದು. ಈ ಅಂಡರ್ಸ್ಟ್ಯಾಂಡಿಂಗ್ದಾಗ ನಡೆದೈತಿ.
ಈಗ ಅದು ಅಂಡರ್ಸ್ಟ್ಯಾಂಡಿಂಗ್ ಮುರ್ದಂಗೆ ಆಗಿದೆ ಸರ್ ಈಗ.
ಅದನ್ನೇ ಏನ್ರಲ್ಲ, ದಿವಂಗತ ಉಮೇಶ್ ಕತ್ತಿಯವರ ಯಾವಾಗ ನಮ್ಮ ಕ್ಷೇತ್ರ ಅಂದ್ರೆ ನಮ್ಮ ಜನರನ್ನ ಅದನ್ನ ನಾವು ಕಳ್ಕೊಂಡು, ನಾನ ನಮ್ಮ ಜನರು ಕಳ್ಕೊಂಡು ಅವಾಗಿಂದ ಒಂದು ಸ್ವಲ್ಪ ಎಲ್ಲರೂ ಪ್ರಯತ್ನ ಪಡತ್ತಾರ. ಇದು ಹುಕ್ಕೇರಿ ಏನೈತು ಒಮ್ಮೆ ಹೊಡೆದು ನೋಡ್ನು ಅಂತ ಹೇಳಿ ಅದು ಯಶಸ್ಸು ಕೊಡಸಕ್ಕೆ ನಮ್ಮ ನಮ್ಮ ಮತದಾರ ಕೊಡಂಗಿಲ್ಲ ಅಂತ ಹೇಳ್ತೇನೆ.
ಸರ್, ಮಚ್ಚು ಲಾಂಗ್ನಿಂದ ಜನರು ಹೆದರ್ಸ್ತಾ ಇದ್ದಾರೆ ಅಂತ ಹೇಳಿ ತಮ್ಮ ಆರೋಪ ಇದೆ.
ಅದು ನಿಮ್ಗೆ ಗೊತ್ತು, ಹೊರಗಿಂದ ಬಂದು ಜನ ದುಮಡಿ ಹಾಕೋದ್ರಿಂದ ಸಹಜಿಕವಾಗಿ ನಮ್ಮ ಹುಡುಗರು ನಮ್ಮ ಕಾರ್ಯಕರ್ತರು ಕೂಡ ರೋಷಿಗೆ ಹೇಳ್ತಾರೆ. ಅದಕ್ಕೆ ಅವ್ರಿಗೆಲ್ಲ ತಿಳುವ ತಿಳುವಳಿಕೆ ಮಾಡಿ ಅದನ್ನೆಲ್ಲ ನಿಲ್ಸಿದೀವಿ. ಇಂಥವು ಮಾಡಬಾರ್ದು, ನಮ್ಮ ಸಂಸ್ಕೃತಿ ಅಲ್ಲಿದೆ. ನಾವು ಮೊದಲಿಂದ ಸಮಾಧಾನ ರೀತಿಯಿಂದ ಇಲೆಕ್ಷನ್ ಮಾಡ್ಕೊಂಡು ಬಂದೆವು, ಹಿಂಗೆ ಇಲೆಕ್ಷನ್ ಮಾಡೋಣ ಅಂತ ನಾವು ಈಗ ತಿಳಿಸಿ ಹೇಳಿವು.
ಸರ್, ಲಾಂಗ್ ಮಾರ್ಚ್ ತೊಗೊಂಡು ತಿರ್ಗಾಡೋದು ನಿಜ
ಇಲ್ಲ ಇಲ್ಲ, ಅವ್ರಿಗೊಂದು ಸ್ವಲ್ಪ ರೋಷಿಗೆದ್ದ ನಾವು ಸೌಕರ್ಯ ಇದು ಮಾಡಬೇಕು ಅನ್ನಕ್ಕೆ ಬಂದರು, ಅದು ಮಾಡೋದು ಬೇಡ ಅಂತ ತಿಳುವಳಿಕೆ ಕಳಿಸಿವಿ.
ಸರ್? ಇಂಥ ನಾಡಲ್ಲಿ, ಶಾಂತಿಯುತವಾಗಿರುವಂಥ ನಾಡಲ್ಲಿ ಇದು ಲಾಂಗು ಮಚ್ಚಿ ತೊಗೊಂಡು ತಿರ್ಗಾಡೋದು
ನೋಡ್ರಿ ನೋಡ್ರಿ ಎಲ್ಲಾರು ಮನ್ಯಾಗ ದಸರಾಕ್ ಪೂಜೆ ಮಾಡಕ್ಕೆ ಅವ್ರವ್ರ ಹಳಿ ಕಾಲದ ವೆಪನ್ಗಳು ಇರ್ತಾವ, ಅವನ್ ತೊಗೊಂಡ್ ಬಂದಿರು. ನಾ ಇಲ್ಲ ನಾತಿಲ್ಲ, ಹುಡುಗರು ಮಾಡಿದ ತಪ್ಪ, ಇದು ಆಗ್ಬಾರ್ದಾಗಿತ್ತು. ಆದ್ರೆ ಒಮ್ಮೆ ಬೇರೆದವ್ರು ಯಾವಾಗ ನಿಮ್ಮ ಮನೆಗೆ ಬಂದು ಕಲ್ಲು ಒಗಿತಾರೋ ಅವಾಗ ನೀವು ಕೈಯಾಗ ಒಂದು ಕಟ್ಗೆ ಹಿಡ್ಯಾಕಬೇಕು ಬೇಡ, ಅದು ಹಿಡಿದು ತೋರ್ಸ್ಯಾರು, ಅದು ಮಾಡಬೇಡ್ರಂತ ನಾವು ವಿನಂತಿ ಮಾಡ್ಕೊಂಡಿವಿ.
ಬೇಕು ಸರ್. ಇವತ್ತು ಸಭೆ ಮಾಡ್ತಾ ಇದ್ದಾರಾ, ಜನ ಆಂದೋಲನ ಮಾಡ್ತಾ ಇದ್ದಾರೆ, ಏನು ಹೇಳ್ತಾರ ಸರ್ ಇದ್ರ ಬಗ್ಗೆ?
ಯಾ ಅನ್ನೋದಲ್ಲ,
ಅಲ್ಲ, ಜನರನ್ನ ಕೂಡಿಸ್ತಾ ಇದ್ದಾರ ಒಂದ್ ಕಡೆ ನಿಮ್ಮ ಹೆಬ್ಬಾಳ ಮತಕ್ಷೇತ್ರ, ಹೆಬ್ಬಾಳ ಗ್ರಾಮದಲ್ಲಿ ಕಾರ್ಯ.
ಕಾರ್ಯಕರ್ತನ ಕೂಡ್ಸಾತೇವ್ರಿ.
ಹಾ
ಪ್ರತಿಯೊಂದು ಮನೆಗೂ ಮತದಾರ ನಾವು ಮನೆ ಒಳಗೆ ಮನೆ ಒಳಗೆ ಇದು ಮಾಡ್ಬೇಕಿಲ್ಲ, ಮನ್ಸು ಉಳ್ಸು ಕೆಲಸ ಮಾಡ್ಬೇಕು ಬೇಡ. ಕಾರ್ಯಕರ್ತರ ಸಭೆ ಕರೆದು
ಇಲ್ಲ, ಯಾಕೆ ಮತ ಹಾಕ್ಬೇಕು ಅಂತ ಕ್ಷೇತ್ರ ಜನ ಏನ್ ಇಟ್ಕೊಂಡಿದಾರ ಮುಂದೆ?
ಅಲ್ರಿ. ಒಂದು ಸುಸುತ್ತಿರುವಂಥದ್ದು ಎಲೆಕ್ಟ್ರಿಕ್ ಸೊಸೈಟಿಯನ್ನ ಬೇರೆದವ್ರ ಕಣ್ಣು ಹಾಕತ್ತಾರ. ಅಲ್ಲಿ ಏನ್ರ ಕೆಟ್ಟಿದ್ರೆ ಬೇರೆದವ್ರ ಕಣ್ಣು ಹಾಕಲಿ, ಅಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಡೈರೆಕ್ಟರ್ಗಳನ್ನ ಹೈಜಾಕ್ ಮಾಡಿ ಅದನ್ನ ಕಬ್ಜಾ ತಗೊಂಡು ದರ ಮೇರೋದು ಇದು ನಮಗೆ ಜನರು ಬೇಡ ಆಗೈತಿ, ಅದನ್ನ ನಾವು ತಿಳಿಸಾತೇವೆ.
ಸರ್, ಈಗ ಬಾಲಚಂದ್ರ ಜಾರಕಿಹೊಳಿ sir, D C C bank electrical ಇಲ್ಲೇ ಮುಗಿಲಿ ನೀವು ಹ್ಞೂ ಅಂದ್ರೆ ನಾನು ಆಸ್ತಿ ಮಾರಿದ್ರು ನಿಮ್ಮ ಸೇವೆ ಮಾಡ್ತೇನೆ ಅಂತ ಹುಕ್ಕೇರಿ ಮತಕ್ಷೇತ್ರಕ್ಕೆ ಆಶ್ವಾಸನೆ ಕೊಟ್ಟಿದ್ದಾರೆ.
ಅರಬಾವಿದಾಗೂ ಆಶ್ವಾಸನೆ ಕೊಟ್ಟರು, ಗೋಕಾಕ್ದವ್ರಿಗೂ ಆಶ್ವಾಸನೆ ಕೊಟ್ಟರು. ಎಲ್ಲಿ ಪೂರ ಪೂರ್ಕ್ ಮಾಡ್ಯಾರ ಹೇಳ್ರಿ ನೀವು.
ಅಲ್ಲ, ನೀವು ಎಲ್ಲ ಒಂದ್ ಕಡೆ ನಮ್ಗೆ ಆಶೀರ್ವಾದ ಮಾಡಿದರೆ ನಾನು ಹುಕ್ಕೇರಿಯಲ್ಲಿ ಬಂದು ಸ್ಪರ್ಧೆ ಮಾಡುವ ಮಾತುಗಳನ್ನ ಈಗ
ಬರ್ಬೋದು ಡಿ ಸಿ ಇಲ್ಲೇ ಇಲ್ಲಿ ನಿಲ್ಲಲ್ಲ ಅಂತ ಹೇಳಿದಾರೆ ಸರ್ ಅವರು.
ಜನ ಮತದಿಂದ ಹೇಳ್ತಾರ.
ಸರ್, ಅವ್ರ ಮದುವೆ ಮುಂಜಿಗೆ ಮನೆ ಕಟ್ಟಾಗ ರೊಕ್ಕ ಕೊಡ್ತಾರಂತ, ನೀವು ಯಾರಿಗೂ ಏನು ಕೊಡಂಗಿಲ್ಲ ಅಂತ ಹೇಳ್ತಾರೆ.
ಅಂದ್ರೆ ಬೇರೆ ಕಡೆ ಏನ್ರಿ ಇನ್ಕಮ್ ಇರ್ಬೋದಲ್ಲ, ಎಮ್ ಎಲ್ ಎ ಪಗಾರ ಬಿಟ್ಟು ಬೇರೆ ಇನ್ಕಮ್ ಇರ್ಬೋದು ಅಂದಂಗಾತು.
ನನಗಂತೂ ಅಲ್ಲ ಸರ್, ಅವ್ರಿಗೆ ನನಗಂತೂ ಫ್ಯಾಮಿಲಿ ಇಲ್ಲ, ಹುಕ್ಕೇರಿ ಜನನೇ ನನ್ನ ಫ್ಯಾಮಿಲಿ ಅಂತ ತಿಳ್ಕೊತೀನಿ ಅಂತ ಹೇಳ್ತಿದ್ದಾರೆ ಸರ್.
ಹಿಂದೂ ಇಲ್ಲ ಮುಂದಿಲ್ಲ, ನಾ ಆಸ್ತಿ ಮಾರಿದ್ರು.
ಅದನ್ನ ಈ ಮಾತನ್ನ ಅವ್ರು ಅರ್ಬಾವಿದಾಗೂ ಹೇಳ್ಯಾರು, ಗೋಕಾಕ್ದಾಗೂ ಹೇಳ್ಯಾರು, ಎಮ್ಕಾನ್ ಮಾಡ್ಯಾಗೂ ಹೇಳಿರ್ಬೋದು, ಗೊತ್ತಿಲ್ಲ. ಈಗ ಇಲ್ಲಿ ಪ್ರಯತ್ನ ಮಾಡತ್ತಾರು. ಖರೆ ನಮ್ಮ ಜನ ಶಾನೆ ಅದಾರು, ಅವ್ರು ಇಂಥ ಎಲ್ಲದಕ್ಕೂ ಬೀಳಂಗಿಲ್ಲ ಅಂತ ನಂಗೆ ವಿಶ್ವಾಸ.
ಇಪ್ಪತ್ತೆಂಟನೇ ತಾರೀಕು ಆದ್ಮೇಲೆ ಹೇಳ್ತಾರೆ ನೋಡು.
ಸರ್, ಇವಾಗ ಐವತ್ಮೂರು ಸಾವಿರ ವೋಟರ್ಸ್ ಒಳಗ ಕೆಲವೊಂದು ಸತ್ತವ್ರ ಸುದಕ್ಕೆ ಅದ್ರೊಳಗ ಅದಾರಂತ ಕೇಳಿ ಬರ್ತಾ ಇದೆ ಸರ್.
ಹೌದೌದು, ಯಾಕಂದ್ರೆ ವಾರಸ ಆಗಿರಂಗಿಲ್ಲ ರೀ. ಮನ್ಯಾಗ ಏನ್ರ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇರ್ತಾವು, ವಾರಸ ಆಗಿರಂಗಿಲ್ಲ, ಅದಕ್ಕೆ ಅವು ಹಂಗ ಉಳ್ದಾವು. ಅದ್ರೊಳಗೊಂದು ಹದಿನೈದರಿಂದ ಹದಿನಾರು ಸಾವಿರ ಮೈನಸ್ ಆಗ್ತಾವ.
ಆ, ಈಗ ಕೆಲವೊಂದಿಷ್ಟು ವಿದ್ಯುತ್ ಸಹಕಾರಿ ಸಂಘದವರ I D card ಕೊಡ್ತಾರಂತ ಕೆಲವೊಂದಿಷ್ಟು ಇನ್ನೂ ಮತದಾರರಲ್ಲಿ ಗೊಂದಲ ಇದೆ.
ಇಲ್ಲ, ನಾವು ರಿಕ್ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ, ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಆರೋಗ ಅವ್ರಿಗೆ ರಿಕ್ವೆಸ್ಟ್ ಮಾಡಿದೀವಿ.
ಆಧಾರ್ ಕಾರ್ಡ್ ಮೇಲೆ ನಡೀತಿತ್ತು ಅಥವಾ?
ನಮ್ಮ ಚಿಕ್ಕೋಡಿ ಎ ಸಿ ಅವ್ರು ಆರ್ ಓ ಅದಾರು, ಅವ್ರು ರಿಕ್ವೆಸ್ಟ್ ಮಾಡಿದ್ದೀವಿ. ಏನು ಇಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಐತಿ, ಎಲ್ಲ ವೋಟರ್ I ಡಿಗಳು ಅಂದ್ರೆ let it be Aadhaar, let it be PAN card, let it be ನಮ್ಮ ವೋಟರ್ I D, ಅದನ್ನೆಲ್ಲ ನೀವು ತೊಗೊಂಡು ವೋಟಿಂಗ್ ಮಾಡಕ್ಕೆ ಅವಕಾಶ ಮಾಡಿ ಕೊಡ್ಬೇಕಂತ ಹೇಳಿ.
Sir, producer director trump card ಇಲ್ಲಿ ಯೂಸ್ ಆಗುತ್ತಾ ಅಂತ ಸರ್? ಇಲ್ಲಿ ಕ್ಷೇತ್ರದಲ್ಲಿ ಪ್ರೊಡ್ಯೂಸರು ಡೈರೆಕ್ಟ್ರು ಬಂದು ನಿಮ್ಮ ಕ್ಷೇತ್ರದಲ್ಲಿ ಅವ್ರ ಕಾರ್ಯವೈಖರಿ ಹೆಂಗೆ ಅಂತ ಸರ್?
ಹ್ಞೂ ಪ್ರೊಡ್ಯೂಸರ್, ಡೈರೆಕ್ಟರ್ ಮತ್ತು ಆ್ಯಕ್ಟರ್ ಎಲ್ಲರೂ ಕ್ಷೇತ್ರದಾಗ ಈಗ ತಿರುಗಾಡತ್ತಾರ, ನೀವು ನೋಡತ್ತೀರಿ. ಅವ್ರಿಗೆ ಗೊತ್ತಾಗದ ಪಿಕ್ಚರ್ ಫ್ಲಾಪ್ ಆಯಿತು, ಪಿಕ್ಚರ್ ಹಿಟ್ ಆಯಿತು, ಅವರೇ ಹೇಳ್ಬೇಕು ಇದ್ರ ಬಗ್ಗೆ.
Okay sir.
Thank you.